ಬೂದ್ ಕುಂಬಳಕಾಯಿ ಜ್ಯೂಸ್ ತಪ್ಪಾಗಿ ಕುಡಿದ್ರೆ ತಪ್ಪಾದ ಎಫೆಕ್ಟ್ ಕೊಡುತ್ತೆ. ಸೊ ಯಾವಾಗೆಲ್ಲ ಕುಡಿಬೇಕು ಅಂತ ಹೇಳ್ತೀನಿ. Hey guys, welcome back to my channel Nikitha Priya SuperTips. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇರಲಿ ಅಂತ ನಾನು ದೇವರ ಹತ್ರ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ಒಂದು ಸೂಪರ್ ಆಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್ನ ವೀಡಿಯೋ. ಈ ವಿಡಿಯೋ ನಾನೀಗಾಗಲೇ ಜಸ್ಟ್ ಶಾರ್ಟಾಗಿ ನಾನು ಡಯಟ್ ಪ್ಲ್ಯಾನ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ಆ್ಯಂಡ್ ಯಾರೆಲ್ಲ ಅದು ಅಷ್ಟು ಲೆಂತಿ ವಿಡಿಯೋ ಅಂತ ನೋಡಿಲ್ವಲ್ಲ, ಸೊ ಅವರಿಗೋಸ್ಕರ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮತ್ತೆ ನಾನು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದರಲ್ಲಿ ತುಂಬ ಹೆಚ್ಚಿನ ಬೆನಿಫಿಟ್ಸ್ ಇದೆ. ವೆಯ್ಟ್ ಲಾಸ್ ಜೊತೆಗೆ ತುಂಬ ಹೆಚ್ಚಿನ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಆ್ಯಂಡ್ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಅಂತ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಆ್ಯಂಡ್ ಹೇಳ್ತೀನಿ. ಆ್ಯಂಡ್ ಯಾರ್ಯಾರೆಲ್ಲ ಇದನ್ನು ಈ ವೆಯ್ಟ್ ಲಾಸ್ ಡ್ರಿಂಕ್ನ ಕುಡಿಬೋದು, ಯಾರೆಲ್ಲ ಕುಡಿಬಾರ್ದು ಅಂತಲೂ ಹೇಳ್ತೀನಿ. ಆ್ಯಂಡ್ ಇದ್ರ ಎಲ್ಲ ಬೆನಿಫಿಟ್ಸ್, ಇದು ಡ್ರಿಂಕ್ ಯಾವಾಗ ಕುಡಿಬೇಕು, ಇದು ಕುಡಿಯೋದ್ರಿಂದ ಏನೇನಾಗುತ್ತೆ, ಇದೆಲ್ಲ ಈ ವಿಡಿಯೋದಲ್ಲಿ ಜಸ್ಟ್ ಈ ಚಿಕ್ಕ ವಿಡಿಯೋದಲ್ಲಿ ನಾನೆಲ್ಲ ಕವರ್ ಮಾಡ್ತೀನಿ. ಆ್ಯಂಡ್ ತುಂಬ ತುಂಬ ಬೆನಿಫಿಷಿಯಲ್ ಆಗಿರುವಂತಹ ವಿಡಿಯೋ, ಪ್ಲೀಸ್ ಯಾರು ಮಿಸ್ ಮಾಡಬೇಡಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಸ್ವಲ್ಪ ನೀವು ಸ್ಕಿಪ್ ಮಾಡಿದರೂ ಕೂಡ ಇದು ಯಾರೆಲ್ಲ ಕುಡಿಬೋದು ಅಥವಾ ಯಾರ್ಯಾರು ಕುಡಿಬಾರ್ದು, ಯಾವಾಗ ಕುಡಿಬೇಕು ಅಂತ ನಿಮಗೆ ಗೊತ್ತಾಗೋದಿಲ್ಲ. ಆ್ಯಂಡ್ ಅದನ್ನು ಮಿಸ್ ಆಗಿ ತಪ್ಪಾಗಿ ಕುಡಿತೀರಾ. ಸೊ ಬನ್ನಿ, without any further ado, let's get started. So ನಾನು ಮನೆಯಲ್ಲಿ ಒಂದು ಅಥವಾ ಎರಡು ಕುಂಬಳಕಾಯಿ, ಅಂದರೆ ಬೂದು ಕುಂಬಳಕಾಯಿ ನನ್ನ ಮನೇಲಿ ಇದ್ದೇ ಇರುತ್ತೆ. ನಾನು ರೀಸೆಂಟ್ ಒಂದು ವೆಜಿಟೇಬಲ್ ವ್ಲಾಗಲ್ಲಿ ಹಾಕಿದ್ದೀನಿ ನಾನು ಎಲ್ಲಿಂದ ತೊಗೊಂಬರ್ತೀನಿ ಅಂತ. ಪ್ಲೀಸ್ ಅದನ್ನು ನೋಡಿಲ್ಲ ಅಂದರೆ ನೋಡಿ. ಸೊ ಬೂದು ಕುಂಬಳಕಾಯಿ ತೊಗೊಂಬಂದು ನಾನು ವಾಶ್ ಮಾಡಿಕೊಂಡು ಅದನ್ನು ಕಟ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಬೆನಿಫಿಟ್ಸ್ ಹೇಳ್ತೀನಿ ನಾನೀಗ. ಸೊ ಇದಕ್ಕೆ prebiotic, potential prebiotic drink ಅಂತ ಹೇಳ್ತಾರೆ. ಯಾಕಂದರೆ ಇದು ಹೊಟ್ಟೆಯಲ್ಲಿ ಗುಡ್ ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಆ್ಯಂಟಾಸಿಡ್ ಕೂಡ ಇದೆ ಇದರಲ್ಲಿ. ಅಂದರೆ ಈಗ ಅಕಸ್ಮಾತ್ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಅಥವಾ ಆ್ಯಸಿಡಿಟಿ ಪ್ರಾಬ್ಲಮ್ ಇದ್ದರೆ ಅದನ್ನು ಇದು ರೆಡ್ಯೂಸ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಆ್ಯಂಡ್ ಇದಕ್ಕೆ ಡಿಟಾಕ್ಸಿಫಿಕೇಷನ್ ವೆಜಿಟೇಬಲ್ ಅಂತಲೇ ಹೇಳ್ತೀವಿ. ಹೌದು, ಇದಕ್ಕೆ ನಾವು ತರಕಾರಿ ಅಂತ ಕರಿತೀವಿ. ಅಂದರೆ ಬಾಡಿಲಿರುವಂಥ ಟಾಕ್ಸಿನ್ಸ್ನ ಕಡಿಮೆ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಇದೆ. ಆ್ಯಂಡ್ ನಿಮಗೇನಾದರೂ ತುಂಬ ಜ್ವರ ಇದ್ದರೆ ಈ ಜ್ಯೂಸ್ ಕುಡೀರಿ, ನಿಮಗೆ ತಕ್ಷಣ ಜ್ವರ ಕಡಿಮೆ ಆಗುತ್ತೆ. ಆ್ಯಂಡ್ ಅಷ್ಟೇ ಅಲ್ಲ, ಇದು ನಿಮಗೆ ಅಕಸ್ಮಾತ್ ಯೂರಿನರಿ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಅಕಸ್ಮಾತ್ ನಿಮಗೆ ಇನ್ಫೆಕ್ಷನ್ ಆಗಿದ್ದರೆ, ಯೂರಿನ್ ಇನ್ಫೆಕ್ಷನ್ಸು, ಅದು ಕೂಡ ಒಂದು ತಕ್ಕ ಮಟ್ಟಿಗೆ ಇದು ಕಡಿಮೆ ಮಾಡುವಂತಹ ಪ್ರಾಪರ್ಟಿ ಇದರಲ್ಲಿ ಇದೆ. ಆ್ಯಂಡ್ ಯಾರೆಲ್ಲ ಕುಡಿಬಾರ್ದು ಅಂತ ಕೂಡ ನಾನು ವೀಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ. ಪ್ಲೀಸ್ ವೆಯ್ಟ್ ಮಾಡಿ, ಕಂಪ್ಲೀಟಾಗಿ ವೀಡಿಯೋ ನೋಡಿ. ಆ್ಯಂಡ್ ಇದರಲ್ಲಿ vitamin C and vitamin E ಇದೆ. ಆ್ಯಂಡ್ ಜಾಸ್ತಿ ಫೈಬರ್ ಅಂಶ ಇದೆ. ಸೊ ಇದಕ್ಕೋಸ್ಕರ ಇದು ಅಂದರೆ ಅದಕ್ಕೋಸ್ಕರ ಇದು ಬೆಳಗ್ಗೆ ಹೊತ್ತು ನೀವು ಬ್ರೇಕ್ಫಾಸ್ಟ್ ಟೈಮಲ್ಲಿ ಕುಡಿದ್ರೆ ನಿಮಗೆ ಬೇಗ ಹಸಿವು ಆಗೋದಿಲ್ಲ. ಅಕಸ್ಮಾತ್ ನಿಮಗೇನಾದರೂ ಗಾಯ ಆಗಿದ್ದರೆ ಅಥವಾ ನಿಮ್ಮ ಸೆಲ್ಸ್ನಲ್ಲಿ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದು ಕೂಡ ಇದು ರೆಡ್ಯೂಸ್ ಮಾಡುತ್ತೆ.
ಆ್ಯಂಡ್ ಇದು ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಡೈಜೆಷನ್ ಆಗ್ತಿಲ್ಲ ಸರಿಯಾಗಿ ಅಂತ ಅಂದರೆ ಇದನ್ನು ಕುಡೀರಿ, ನಿಮಗೆ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಇದು ನನ್ನ ಅನುಭವ. ನಾನೀಗೊಂದು 2 ಮಂತ್ಸಿಂದ ಇದನ್ನು ಕುಡಿತಾ ಇದ್ದೀನಿ. ಆ್ಯಂಡ್ ನೀವು ನನ್ನ ನೋಡ್ಬೋದು, ನನ್ನ ವೆಯ್ಟ್ ಲಾಸ್, ನನ್ನ ಬೆಲ್ಲಿ ಫ್ಯಾಟ್. ಆ್ಯಂಡ್ ಇನ್ನೊಂದು, ನಾಳೆಯಿಂದ ರೆಗ್ಯುಲರ್ ಆಗಿ 14 ಡೇಸ್ ಅಂದರೆ ಡೈಲಿ ಒಂದೊಂದು ವೀಡಿಯೋ ನಾನು 1 ಗಂಟೆಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಅದು ವೆಯ್ಟ್ ಲಾಸ್ 100% ವರ್ಕ್ ಮಾಡುತ್ತೆ. ಟ್ರಸ್ಟ್ ಮೀ, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಪ್ಲೀಸ್ ಮಿಸ್ ಮಾಡಬೇಡಿ, ಎಲ್ಲರೂ ಅದನ್ನು ಟ್ರೈ ಮಾಡಿ. ತುಂಬ ಕಷ್ಟದ ಎಕ್ಸಸೈಸ್ ಇಲ್ಲ, ತುಂಬ ಈಸಿ ಆಗಿರುವಂಥ ವರ್ಕೌಟ್. ಸೊ ಪ್ಲೀಸ್ ಅದನ್ನು ನೋಡಿ ಆ್ಯಂಡ್ ಫಾಲೋ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಈ ಆ್ಯಶ್ ಗಾರ್ಡ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ ಇದಕ್ಕೆ. ಸೊ ಈ ಜ್ಯೂಸನ್ನ ನೀವು ಮಾಡಿಬಿಟ್ಟು ಒಂದು 2-3 ಡೇಸ್ವರೆಗೂ ಸ್ಟೋರ್ ಕೂಡ ಮಾಡಬಹುದು. ಆದರೆ ತಕ್ಷಣ ಮಾಡಿದ ತಕ್ಷಣವೇ 15 ನಿಮಿಷದೊಳಗಡೆ ಕುಡಿದ್ರೆ ತುಂಬ ಹೆಲ್ದಿ, ಫ್ರೆಶ್ ಆಗಿರುತ್ತೆ. ಅಕಸ್ಮಾತ್ ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ಬೇಕಿದ್ರೆ ಇದನ್ನು ಸ್ಟೋರ್ ಕೂಡ ಮಾಡಬಹುದು ಫ್ರಿಜ್ನಲ್ಲಿ. ಆದರೆ 2 to 3 ಡೇಸ್ವರೆಗೂ ಇದನ್ನು ಸ್ಟೋರ್ ಮಾಡಿ. ಓಕೆ, ಇಷ್ಟು ಸಿಂಪಲ್ ಆಗಿರುವಂತಹ ಜ್ಯೂಸ್ ನಾವು ಯಾವಾಗ ಕುಡಿಬೇಕು ಅಂದರೆ ಬೆಳಿಗ್ಗೆ ಮಾತ್ರ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾಗುತ್ತೆ. ಖಾಲಿ ಹೊಟ್ಟೆಲಿ ಕುಡೀರಿ ಅಥವಾ ನೀವು ಬ್ರೇಕ್ಫಾಸ್ಟ್ ಥರನೂ ಇದನ್ನು ಕುಡಿಬೋದು. ಯಾಕಂದರೆ ಇದು ಹೊಟ್ಟೆ ಫುಲ್ಲಾಗಿಡುತ್ತೆ, ಹಸಿವು ಆಗೋದೇ ಇಲ್ಲ ನಿಮಗೆ. ಮಧ್ಯದಲ್ಲಿ ಒಂದು 11 ಗಂಟೆ ಅಥವಾ 11:30ಗೆ ನಿಮಗೆ ಹಸಿವು ಆದರೆ ಮಧ್ಯದಲ್ಲಿ ಆ್ಯಪಲ್ ಈ ಥರ ನೀವು ತಿನ್ನಬಹುದು. ಬಟ್ ಇದು ಬೆಳಗ್ಗೆ ಮಾತ್ರ ಕುಡಿಯುವಂತಹ ವೆಯ್ಟ್ ಲಾಸ್ ಡ್ರಿಂಕ್. ಇದನ್ನು ನೀವು ಮಧ್ಯಾಹ್ನ ಕುಡಿತೀನಿ ಅಥವಾ ರಾತ್ರಿ ಕುಡಿತೀನಿ ಅಂದರೆ ಇದು ನಿಮಗೆ ಎಫೆಕ್ಟ್ ಕೊಡೋದಿಲ್ಲ. ಆ್ಯಂಡ್ ರಾತ್ರಿ ಕುಡಿಯೋದು ಅದು ತಪ್ಪು ಅಂತ ಹೇಳ್ತೀನಿ, ರಾತ್ರಿ ಕುಡಿಯೋದಕ್ಕೆ ಹೋಗಬೇಡಿ. ಆ್ಯಂಡ್ ಇದು ಯಾರೆಲ್ಲ ಕುಡಿಬಹುದು ಅಂದರೆ ಎಲ್ಲರೂ ಕುಡಿಬಹುದು. ಆದರೆ ಯಾರಿಗೆಲ್ಲ ರೆಸ್ಪಿರೇಟರಿ ಪ್ರಾಬ್ಲಮ್ ಇದೆಯಲ್ಲ, ಅಂದರೆ ಉಸಿರಾಡೋಕ್ಕೆ ಸ್ವಲ್ಪ ತೊಂದರೆ ಇರೋರು, ಅಸ್ತಮಾ ಇರೋರು, ಆ್ಯಂಡ್ ನಿಮಗೆ ತುಂಬ ಕೋಲ್ಡ್ ಇದೆ, ಕಾಫ್ ಇದೆ ಅಂತ ಅಂದರೆ ಅವರು ಇದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಇದು ಕುಡಿಯೋದ್ರಿಂದ ನಿಮ್ಮ ಬಾಡಿ ಸ್ವಲ್ಪ ಕೂಲ್ ಆಗುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಕಸ್ಮಾತ್ ಈಗಾಗಲೇ ನಿಮಗೆ ಕೋಲ್ಡ್ ಇದೆ, ಕಾಫ್ ಇದೆ ಅಂದರೆ ಇದನ್ನು ಅವಾಯ್ಡ್ ಮಾಡಿ. ಕೋಲ್ಡ್ ಕಾಫ್ ಹೋದ್ಮೇಲೆ ನೀವು ಇದನ್ನು ಕುಡಿಬಹುದು. ಆ್ಯಂಡ್ ಇದು ರಾತ್ರಿ ಕುಡಿಯೋದನ್ನು ಅವಾಯ್ಡ್ ಮಾಡಿ, ರಾತ್ರಿ ಕುಡಿಯೋದಕ್ಕೆ ಹೋಗಬೇಡಿ. ಜಸ್ಟ್ ಇದು ಮಾರ್ನಿಂಗ್ ವೆಯ್ಟ್ ಲಾಸ್ ಡ್ರಿಂಕ್. ಅದನ್ನು ಇದು ಮಾರ್ನಿಂಗ್ ಎಂಪ್ಟಿ ಸ್ಟಮಕ್, ಖಾಲಿ ಹೊಟ್ಟೆಲಿ ಕುಡಿದ್ರೆ ಇನ್ನೂ ಜಾಸ್ತಿ ಇದು ನಿಮಗೆ ತುಂಬ ಬೆನಿಫಿಟ್ ಆಗಿ ವರ್ಕ್ ಮಾಡುತ್ತೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಕಾಣುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹೊಸ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಆ್ಯಂಡ್ ನಾನು ಶಾರ್ಟ್ಸಲ್ಲೂ ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಅದನ್ನು ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ID ಕೂಡ ನಾನು ಅಲ್ಲಿ ಶೇರ್ ಮಾಡ್ತಿರ್ತೀನಿ videos. Instagram ID NikithaPriya's_supertips. ಇದು ನನ್ನ ಇನ್ಸ್ಟಾಗ್ರಾಮ್ ID, ನಿಮಗೆ ಇಲ್ಲಿ ಸಿಕ್ಕ ಹೋಗ್ಬಿಡುತ್ತೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತು ನೆಕ್ಸ್ಟ್ ಹೊಸ ವಿಡಿಯೋಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ.